ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸನ್ನು ಆರಂಭ ಮಾಡೋಕ್ಕೂ ಮೊದಲು ನಿಮಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ಬೇಕು. ಕಾರಣ, ನಮ್ಮ Navachethana education channel ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ನಿನ್ನೆ ದಿನ ಕಂಪ್ಲೀಟ್ ಮಾಡಿತ್ತು. ಅದಕ್ಕೋಸ್ಕರ ಒಂದು ವಿಡಿಯೋವನ್ನು ನಾನು ಹಾಕಿದ್ದೆ. ತುಂಬ ಜನ ವಿಶಸ್ಸನ್ನು ಮಾಡಿದಿರಿ, ಕಂಗ್ರ್ಯಾಚುಲೇಷನ್ ಅಂತ ತಿಳಿಸಿದಿರಿ. ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ಇನ್ನೂ ಹೆಚ್ಚಿನ ಸಾಧನೆಯನ್ನು ನಾವು ಮಾಡಬೇಕಾಗಿದೆ. ನಮ್ಮ ಗುರಿಯನ್ನು ನಾವು ತಲುಪಬೇಕು ಅಂದರೆ ಕಲಿಕೆ ಇದೇ ರೀತಿ ಇನ್ನು ಮುಂದೆ ಬಹಳಷ್ಟು ಕಲಿಯುವಂಥದ್ದಿದೆ. ಈ ಒಂದು ವೇದಿಕೆಯಲ್ಲಿ ನಾವು ನೀವೆಲ್ಲರೂ ಕಲಿತಾ ಹೋಗೋಣ. ಇದೇ ರೀತಿ ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಸಹಕಾರ ಇರಲಿ ಅನ್ನುವಂಥ ಒಂದು ಆಶಯದೊಂದಿಗೆ ಇವತ್ತಿನ ಕ್ಲಾಸನ್ನು ಆರಂಭ ಮಾಡೋಣ. ಇವತ್ತಿನ ಕ್ಲಾಸ್ ವಿಶೇಷವಾಗಿ ಕಂಪ್ಯೂಟರ್ ಶಿಕ್ಷಣದ ಕುರಿತಾಗಿ ನಾನಿಲ್ಲಿ ಒಂದು ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಕಂಪ್ಯೂಟರ್ನ ವಿಧಗಳು, ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸ್ ಅನ್ನುವಂತಹ ಟಾಪಿಕನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ವಿಶೇಷವಾಗಿ G P S T R ಪರೀಕ್ಷೆ ಅಲ್ಲಿ ನಮಗೆ ಹತ್ತು ಅಂಕಕ್ಕೆ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಇನ್ನು group C ಪರೀಕ್ಷೆಯಲ್ಲಿ ಮೂವತ್ತು ಅಂಕಗಳಿಗೆ ಕಂಪ್ಯೂಟರ್ ಬಗ್ಗೆ ಪ್ರಶ್ನೆ ಇರುತ್ತೆ. ಈ ಎರಡೂ ಪರೀಕ್ಷೆಗಳಿಗೂ ಹೆಲ್ಪ್ ಆಗುತ್ತೆ. ಜೊತೆಗೆ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಂಪ್ಯೂಟರ್ ಬಗ್ಗೆ ಪ್ರಶ್ನೆ ಬರುವಂಥದ್ದು ಇದ್ದರೆ ಅಂಥದಕ್ಕೂ ಕೂಡ ಈ ಒಂದು ಸೆಷನ್ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ನಾನು ಪರ್ಟಿಕ್ಯುಲರ್ ಆಗಿ G P S T R ಮತ್ತು group Cಯನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಸೆಷನನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ರೀಸೆಂಟಾಗಿ ನಮಗೆ ಇರುವಂತಹ exams G P S T R ಮತ್ತು group C ಎಕ್ಸಾಮ್ಸ್ಗಳು ಕಂಡಕ್ಟ್ ಆಗುತ್ತೆ. ಹಾಗಾಗಿ ಅದರ ಕುರಿತಾಗಿ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಓಕೆ, ಈಗ ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸ್, ನಾವು ಬಹಳಷ್ಟು ವಿಧಗಳನ್ನು ನಾವು ಇಲ್ಲಿ ಕಂಪ್ಯೂಟರ್ನಲ್ಲಿ ನೋಡ್ತೀವಿ. ನಾನು ಈ ಒಂದು ಸೆಷನ್ ಮಾಡೋದಕ್ಕಿಂತ ಮುಂಚೆ ಕಂಪ್ಯೂಟರ್ನ ಇತಿಹಾಸ, ಗಣಕಯಂತ್ರದ ಇತಿಹಾಸದ ಕುರಿತಾಗಿ ಒಂದು ಸೆಷನ್ ಮಾಡಿದ್ದೆ. ಇದುವರೆಗೂ ಯಾರು ಆ ಒಂದು ಸೆಷನ್ ನೋಡಿಲ್ವೋ ಸೊ ಅದನ್ನು ನೋಡಿ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸೆಷನ್ ಆಗಿರುತ್ತೆ. ಸೊ ಇವತ್ತಿನ ಸೆಷನ್ನಲ್ಲಿ ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸ್ ಅಂದರೆ ಕಂಪ್ಯೂಟರ್ನ ವಿಧಗಳ ಕುರಿತಾಗಿ ನೋಡ್ತಾ ಹೋಗೋಣ. ಈಗ ಕಂಪ್ಯೂಟರ್ನಲ್ಲಿ ನಾವು ಹಲವಾರು ವಿಧಗಳ ಕಂಪ್ಯೂಟರ್ಗಳನ್ನ ನೋಡ್ತೀವಿ. ಸೊ ಅದನ್ನು ಡೀಟೇಲ್ ಆಗಿ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಂಪ್ಯೂಟರ್ನಲ್ಲಿ ಮೂರು ವಿಧಗಳ ಕಂಪ್ಯೂಟರ್ನ ನೋಡ್ತೀವಿ. Okay, three types of computers ನೋಡ್ತೀವಿ. ಅನಲಾಗ್ ಕಂಪ್ಯೂಟರ್, ಡಿಜಿಟಲ್ ಕಂಪ್ಯೂಟರ್ ಮತ್ತು hybrid computer. Analog computer, digital computer ಮತ್ತು ಹೈಬ್ರಿಡ್ ಕಂಪ್ಯೂಟರ್. ಇದನ್ನು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂದರೆ ಅನಲಾಗ್ ಕಂಪ್ಯೂಟರ್ನ ಸಾದೃಶ್ಯ ಕಂಪ್ಯೂಟರ್ ಅಂತ ಹೇಳ್ತಾರೆ. ಡಿಜಿಟಲ್ ಅಂದರೆ ಸಂಖ್ಯಾ ಕಂಪ್ಯೂಟರ್, ಹೈಬ್ರಿಡ್ ಕಂಪ್ಯೂಟರ್ ಅಂದರೆ ಮಿಶ್ರ ಕಂಪ್ಯೂಟರ್ ಅಂತ ಹೇಳ್ತಾರೆ. ಸೊ ನಾನು ಅದನ್ನು ಲಿಸ್ಟ್ ಮಾಡಿದ್ದೀನಿ ಕೊನೆಯಲ್ಲಿ, ಈಗ ಜಸ್ಟ್ ನೀವು ಕೇಳಿಸ್ಕೊಳ್ತಾ ಹೋಗಿ, ಓಕೆನಾ? ಅನಲಾಗ್ ಅಂದರೆ ಸಾದೃಶ್ಯ ಕಂಪ್ಯೂಟರ್, ಡಿಜಿಟಲ್ ಅಂದರೆ ಸಂಖ್ಯಾ ಕಂಪ್ಯೂಟರ್, ಹೈಬ್ರಿಡ್ ಅಂದರೆ ಮಿಶ್ರ ಕಂಪ್ಯೂಟರ್ ಅಂತ ಹೇಳ್ತೀವಿ. ಈ ಡಿಜಿಟಲ್ ಕಂಪ್ಯೂಟರ್ನ ಮತ್ತೆ ನಾವು ಕ್ಲಾಸಿಫೈ ಮಾಡ್ತೀವಿ ಪರ್ಪಸ್ ವೈಸ್ ಕಂಪ್ಯೂಟರ್ಸ್ ಮತ್ತು ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸು ನಾವು ಮತ್ತೆ ಅದನ್ನು ಕ್ಲಾಸಿಫೈ ಮಾಡ್ತೀವಿ. ಪರ್ಪಸ್ ವೈಸ್ ನಾವು ಎರಡು ಉದ್ದೇಶಕ್ಕಾಗಿ ನಾವು ಕಂಪ್ಯೂಟರ್ಗಳನ್ನ ಬಳಸುವಂಥದ್ದು. ಒಂದು ಸ್ಪೆಷಲ್ ಪರ್ಪಸ್, ಇನ್ನೊಂದು ಜನರಲ್ ಪರ್ಪಸ್ ಅಂತ ಬರುತ್ತೆ. ಮತ್ತೊಂದು ಈಗ ನೆಕ್ಸ್ಟ್ ಇನ್ನೊಂದು ಕ್ಲಾಸಿಫಿಕೇಷನ್ ಅಂದರೆ ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸ್ ಕಂಪ್ಯೂಟರ್ಗಳು, micro computer, mini computer, main frame computer, super computer ಅಂತ ಬರುತ್ತೆ. ಓಕೆ, ಮೈಕ್ರೋ ಕಂಪ್ಯೂಟರ್ ಅಂದರೆ ಸೂಕ್ಷ್ಮ ಕಂಪ್ಯೂಟರ್ ಅಂತ ಆಗುತ್ತೆ. ನೆಕ್ಸ್ಟ್ ಮಿನಿ ಅಂದರೆ ಚಿಕ್ಕ ಕಂಪ್ಯೂಟರ್, ಮೇನ್ ಫ್ರೇಮ್ ಅಂದರೆ ಪ್ರಧಾನ ಚೌಕಟ್ಟಿನ ಕಂಪ್ಯೂಟರ್, ಸೂಪರ್ ಕಂಪ್ಯೂಟರ್ ಅಂದರೆ ಕನ್ನಡದಲ್ಲೂ ಕೂಡ ಸೂಪರ್ ಕಂಪ್ಯೂಟರ್ ಅಂತಲೇ ನಾವು ಹೇಳ್ತೀವಿ. ಓಕೆ, ಸೊ ಇದಿಷ್ಟು ಏನಾಗುತ್ತೆ ಕ್ಲಾಸಿಫಿಕೇಷನ್ ಈ ರೀತಿ ಇದೆ. ಈಗ ನಾವು ಒಂದೊಂದಾಗೆ ಅಧ್ಯಯನ ಮಾಡ್ತಾ ಹೋಗಬೇಕು. ಪ್ರತಿಯೊಂದು ಕಂಪ್ಯೂಟರ್ನಲ್ಲೂ ವಿಶೇಷತೆ ಏನಿದೆ ಅನ್ನೋದನ್ನು ನೋಡ್ಕೊಳ್ತಾ ಅದರಲ್ಲಿ ಬರುವಂತಹ ಪ್ರಮುಖ ಅಂಶಗಳನ್ನು ನಾವು ಕಲಿತಾ ಹೋಗಬೇಕಾಗತ್ತೆ. ಸೊ ಅದಿಷ್ಟನ್ನು ನಾನು ನೋಟ್ ಮಾಡಿದ್ದೀನಿ, ಅದನ್ನು ಒಂದೊಂದಾಗೆ ನೋಡ್ತಾ ಹೋಗೋಣ. ಈಗ ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸ್ನ ಒಂದು ಫ್ಲೋ ಚಾರ್ಟ್ ಮೂಲಕ ನಾವು ನೋಡಿದ್ವಿ. ಇದರಲ್ಲಿ ಕನ್ನಡದ ಹೆಸರುಗಳಿಲ್ಲ, ಹಾಗಾಗಿ ನಾನು ಇದನ್ನು ಮತ್ತೆ ನಾನು ಇಲ್ಲಿ ನೋಟ್ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ನೋಟ್ ಮಾಡ್ಕೊಳ್ಳಿ. ಕಂಪ್ಯೂಟರ್ನ ವಿಧಗಳು, types of computers. Analog computer ಅಂದರೆ ಸಾದೃಶ್ಯ ಸಾದೃಶ್ಯ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇನ್ನು ಡಿಜಿಟಲ್ ಕಂಪ್ಯೂಟರ್ ಅಂದರೆ ಅದನ್ನು ಕನ್ನಡದಲ್ಲಿ ಸಂಖ್ಯಾ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇನ್ನು ಹೈಬ್ರಿಡ್ ಕಂಪ್ಯೂಟರ್ ಅಂದರೆ ಮಿಶ್ರ ಕಂಪ್ಯೂಟರ್, ಮೈಕ್ರೋ ಕಂಪ್ಯೂಟರ್ ಅಂದರೆ ಸೂಕ್ಷ್ಮ ಕಂಪ್ಯೂಟರ್, ಇನ್ನು ಮಿನಿ ಕಂಪ್ಯೂಟರ್ ಅಂದರೆ ಚಿಕ್ಕ ಕಂಪ್ಯೂಟರ್, ಮೇನ್ ಫ್ರೇಮ್ ಕಂಪ್ಯೂಟರ್ ಅಂದರೆ ಪ್ರಧಾನ ಚೌಕಟ್ಟಿನ ಕಂಪ್ಯೂಟರ್ ಅಂತ ಆಗುತ್ತೆ. ಇನ್ನು ಸೂಪರ್ ಕಂಪ್ಯೂಟರ್ ಅಂದರೆ ಅದನ್ನು ಕೂಡ ಕನ್ನಡದಲ್ಲಿ ಸೂಪರ್ ಕಂಪ್ಯೂಟರ್ ಅಂತಲೇ ಹೇಳ್ತೀವಿ. ಸೊ ಕನ್ನಡದಲ್ಲಿ ಕೂಡ ನಾವು ಹೆಸರನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಆಪ್ಷನ್ಸಲ್ಲಿ ನಮಗೆ ಕನ್ನಡದಲ್ಲಿ ಕೊಟ್ಟರೆ ಉತ್ತರಿಸಲಿಕ್ಕೆ ಸಹಾಯ ಆಗುತ್ತೆ. ಓಕೆ, ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ಒಂದೊಂದನ್ನೇ ವಿವರಿಸ್ತಾ ಹೋಗ್ತೀನಿ. ನಾವು ಕ್ಲಾಸಿಫಿಕೇಷನಲ್ಲಿ ಸ್ಟಾರ್ಟಿಂಗ್ ತ್ರೀ ಒಂದು ತ್ರೀ ಟೈಪ್ಸ್ ನೋಡ್ತೀವಲ್ವಾ. ಮೊದಲನೇದು ಅನಲಾಗ್ ಕಂಪ್ಯೂಟರ್ ಅಂತ ಇದೆ. ಸೊ ಇದನ್ನು ನೋಡೋಣ. ಅನಲಾಗ್ ಕಂಪ್ಯೂಟರ್ ಅಂದರೆ ಏನು, ಅದರಲ್ಲಿ ಬರುವಂತಹ ವಿಶೇಷತೆ ಏನು, ಅದೇ ರೀತಿಯಾಗಿ ಡಿಜಿಟಲ್ ಕಂಪ್ಯೂಟರ್ ಮತ್ತು ಹೈಬ್ರಿಡ್ ಕಂಪ್ಯೂಟರ್ ಇದರ ಒಂದು ವಿಶೇಷತೆಯನ್ನು ನೋಡೋಣ. ಒಂದೊಂದನ್ನೇ ವಿವರಿಸ್ತಾ ಹೋಗ್ತೀನಿ, ಓಕೆನಾ. ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ನಾವು ಮೊದಲನೇದಾಗಿ ನೋಡುವಂಥದ್ದು ಎನಲಾಗ್ ಕಂಪ್ಯೂಟರ್. ಎನಲಾಗ್ ಕಂಪ್ಯೂಟರ್ ಇದನ್ನು ಕನ್ನಡದಲ್ಲಿ ಸಾದೃಶ್ಯ ಕಂಪ್ಯೂಟರ್ ಅಂತ ಹೇಳ್ತೀವಿ ಅಂತ ಹೇಳಿದೆ. ಸೊ ಈಗ ನಾವಿಲ್ಲಿ ನೋಡ್ತಾ ಇರುವಂತಹ ಒಂದು ಚಿತ್ರ ಅನಲಾಗ್ ಕಂಪ್ಯೂಟರ್ನ ಒಂದು ಚಿತ್ರವಾಗಿರುತ್ತೆ. ಓಕೆ, ಇದರ ಒಂದು ವಿಶೇಷತೆ ಏನು ಅಂದರೆ ಇಲ್ಲಿ ನೋಡಿ, ಈ ಕಂಪ್ಯೂಟರ್ಗಳಲ್ಲಿ ಯಾವ ರೀತಿ ಲೆಕ್ಕಾಚಾರವನ್ನು ಮಾಡಲಾಗುತ್ತೆ ಅಂದರೆ ವಸ್ತುಗಳಲ್ಲಿ ಉಂಟಾಗುವಂತಹ ವ್ಯತ್ಯಾಸಗಳ ಆಧಾರದ ಮೇಲೆ ಲೆಕ್ಕಗಳನ್ನು ಸಮೀಕರಣ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಲಾಗುತ್ತೆ. ಜೊತೆಗೆ ಇವು ವೋಲ್ಟೇಜ್, ಕರೆಂಟ್, ಲೆಂತ್ ಮತ್ತು ಟೆಂಪ್ರೇಚರ್ ಆಧಾರದ ಮೇಲೆ ಲೆಕ್ಕಾಚಾರವನ್ನು ಮಾಡುವಂತಹ ಕಂಪ್ಯೂಟರ್ಗಳಾಗುತ್ತೆ. ಓಕೆನಾ. ಮತ್ತೊಂದು ವಿಶೇಷತೆ ಅಂದರೆ ಅನಲಾಗ್ ಸಿಗ್ನಲ್ಗಳು. ಈ ಕಂಪ್ಯೂಟರ್ಗಳಲ್ಲಿ ಸಿಗ್ನಲ್ಗಳೇನಾಗಿರುತ್ತೆ, ಕಂಟಿನ್ಯೂಯಸ್ ಆಗಿರುತ್ತೆ. ಅಂದರೆ ಡಿಸ್ಕ್ರೀಟ್ ಮಾಡಲಿಕ್ಕೆ ಆನ್ ಮತ್ತು ಆಫ್ ಮಾಡುವಂಥ ಒಂದು ವ್ಯವಸ್ಥೆ ಈ ಕಂಪ್ಯೂಟರ್ನಲ್ಲಿ ಇರೋದಿಲ್ಲ. ಸೊ ಇದೊಂದು ಮಿತಿ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಸಾದೃಶ್ಯ ಗಣಕಯಂತ್ರಗಳಿಂದ ಉತ್ಪತ್ತಿಯಾಗುವಂತಹ ಶಬ್ದವು ಅಧಿಕವಾಗಿದ್ದು ಎಕ್ಯುರೇಸಿ ಮೇಲೆ ಪರಿಣಾಮವನ್ನು ಬೀರುವುದು. ಅಂದರೆ ಎಕ್ಯುರೇಸಿ ಅಷ್ಟಾಗಿ ಇರೋದಿಲ್ಲ, ಎಕ್ಯುರೇಸಿ ಕಡಿಮೆ ಇರುತ್ತೆ ಅನ್ನುವಂಥದ್ದು. ಪರಿಣಾಮ ಬೀರುತ್ತೆ ಅಂದರೆ ಎಕ್ಯುರೇಸಿ ಕಡಿಮೆ ಇರುತ್ತೆ. ಮತ್ತೊಂದು ಮಿತಿ ಅಂದರೆ ಈ ಸಾದೃಶ್ಯ ಗಣಕಯಂತ್ರಗಳಿಂದ ಉತ್ಪತ್ತಿಯಾಗುವಂತಹ ಶಬ್ದ ಅಧಿಕವಾಗಿರುತ್ತೆ, ಅದು ಎಕ್ಯುರೇಸಿ ಮೇಲೆ ಪರಿಣಾಮವನ್ನು ಬೀರುತ್ತೆ. ಎಕ್ಯುರೇಸಿ ಹೆಚ್ಚಾಗಿರೋದಿಲ್ಲ, ಅಷ್ಟೊಂದು ನಿಖರವಾಗಿರೋದಿಲ್ಲ ಅನ್ನುವಂಥದ್ದು. ಇನ್ನು ದತ್ತಾಂಶಗಳ ಸಂಗ್ರಹಣೆ ಸಂಕೀರ್ಣವಾಗಿದೆ. ಒಂದು ಡಾಟಾ ಸ್ಟೋರ್ ಮಾಡಬೇಕು ಅಂದರೆ ಅಷ್ಟು ಈಸಿ ಪ್ರೊಸೆಸ್ ಇರೋದಿಲ್ಲ, ಬಹಳ ಸಂಕೀರ್ಣವಾಗಿರುತ್ತೆ, ಕ್ರಿಟಿಕಲ್ ಆಗಿರುತ್ತೆ ಅನ್ನುವಂಥದ್ದು. ಸೊ ಇದಿಷ್ಟನ್ನು ಇದಿಷ್ಟು ಅಂಶಗಳು ಇದರಲ್ಲಿ ಇರುವಂಥದ್ದು. ಇದನ್ನು ನಾವು ಈ ಮಿತಿಗಳನ್ನು ಹೋಗಲಾಡಿಸಿ ಇನ್ನು ನೆಕ್ಸ್ಟ್ ಇಂಪ್ರೂವೈಸ್ ಕಂಪ್ಯೂಟರ್ಸ್ಗಳನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತಿರ್ತೀವಿ. ಸೊ ಅದನ್ನು ನೋಡೋಣ. ನೆಕ್ಸ್ಟ್ ಬರುವಂಥದ್ದು ಡಿಜಿಟಲ್ ಕಂಪ್ಯೂಟರ್ ಅಂತ ಬರುತ್ತೆ. ಸೆಕೆಂಡ್ ಕ್ಲಾಸಿಫಿಕೇಷನ್ ನೋಡಿದ್ವಲ್ವ, ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ಮೊದಲನೇದು ಅನಲಾಗ್ ಕಂಪ್ಯೂಟರ್, ಅದರ ವಿಶ ವಿಶೇಷತೆಯನ್ನು ನಾನೀಗ ನಿಮಗೆ ತಿಳಿಸಿದೆ. ಈಗ ನೆಕ್ಸ್ಟ್ ಬರುವಂಥದ್ದು ಡಿಜಿಟಲ್ ಕಂಪ್ಯೂಟರ್ಸ್ ಅಂತ ಬರುತ್ತೆ. ಸೊ ಇದರಲ್ಲಿರುವಂತಹ ಮಿತಿಗಳೆಲ್ಲವೂ ಕೂಡ ನಾವು ನೆಕ್ಸ್ಟ್ ಕಂಪ್ಯೂಟರ್ ವಿಧ ನೋಡುವಾಗ ಅದೆಲ್ಲವೂ ಕೂಡ ಬದಲಾವಣೆಯನ್ನು ಮಾಡಿಕೊಂಡು ಕಂಪ್ಯೂಟರ್ಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಸೊ ಅದರ ವಿಶೇಷತೆಯನ್ನು ನೋಡೋಣ. ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ನಾವು ನೆಕ್ಸ್ಟ್ ನೋಡುವಂಥದ್ದು ಡಿಜಿಟಲ್ ಕಂಪ್ಯೂಟರ್ಸ್. ಇದನ್ನು ನಾವು ಕನ್ನಡದಲ್ಲಿ ಸಂಖ್ಯಾ ಕಂಪ್ಯೂಟರ್ ಅಂತ ಹೇಳ್ತೀವಿ. ಈಗ ನಾವಿಲ್ಲಿ ನೋಡ್ತಾ ಇರುವಂತಹ ಒಂದು ಚಿತ್ರ ಏನಿದೆ, ಇದು ಡಿಜಿಟಲ್ ಕಂಪ್ಯೂಟರ್ನ ಒಂದು ಚಿತ್ರ. ಈಗ ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಬಳಸುವಂತಹ ಕಂಪ್ಯೂಟರ್ಗಳೆಲ್ಲವೂ ಕೂಡ ಡಿಜಿಟಲ್ ಕಂಪ್ಯೂಟರ್ಗಳೇ ಆಗಿರುತ್ತೆ. ಇದರಲ್ಲಿ ಬರುವಂತಹ ಪ್ರಮುಖ ಅಂಶಗಳನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ಈ ಕಂಪ್ಯೂಟರ್ಗಳು ಸಾಂಕೇತಿಕ ರೂಪವನ್ನು ಬಳಸಿ ಕಾರ್ಯವನ್ನು ನಿರ್ವಹಿಸುತ್ತೆ. ಯಾವ ಸಾಂಕೇತಿಕ ರೂಪವನ್ನು ಬಳಸುತ್ತೆ ಅಂದರೆ ದ್ವಿಮಾನ ಸಾಂಕೇತಿಕ ರೂಪವನ್ನು ಇದು ಬಳಸುವಂಥದ್ದು. ದ್ವಿಮಾನ ಅಂದರೆ ಝೀರೋ ಮತ್ತು ಒನ್, ಇದನ್ನು ಆಧಾರವಾಗಿಟ್ಕೊಂಡು ಕಾರ್ಯವನ್ನು ನಿರ್ವಹಿಸುವಂತಹ ಕಂಪ್ಯೂಟರ್ಗಳಾಗಿದೆ. ನೆಕ್ಸ್ಟು ಡಿಜಿಟಲ್ ಸಿಗ್ನಲ್ಗಳು ಡಿಸ್ಕ್ರೀಟ್ ಅಂದರೆ ಆನ್ ಮತ್ತು ಆಫ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಹೊಂದಿರುವಂತಹ ಸ್ವರೂಪವನ್ನು ಇದು ಹೊಂದಿರುತ್ತೆ. ಈಗ ಅನಲಾಗ್ ಕಂಪ್ಯೂಟರ್ಗಳು ಅದರಲ್ಲಿ ಅನಲಾಗ್ ಸಿಗ್ನಲ್ಗಳು ಕಂಟಿನ್ಯೂಸ್ ಆಗಿರುತ್ತೆ, ಆನ್ ಮತ್ತು ಆಫ್ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಮಿತಿಯನ್ನು ಹೇಳಿದ್ದೆ. ಆ ಮಿತಿಯನ್ನು ಹೋಗಲಾಡಿಸ್ಲಿಕ್ಕೆ ಇದರಲ್ಲಿ ಡಿಸ್ಕ್ರೀಟ್ ಸ್ವರೂಪದ ಒಂದು ವ್ಯವಸ್ಥೆಯನ್ನು ಹೊಂದಿರುತ್ತೆ, ಅಂದರೆ ಆನ್ ಮತ್ತು ಆಫ್ ಮಾಡುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಮತ್ತು ಇಂದಿನ ಎಲ್ಲ ಕಂಪ್ಯೂಟರ್ಗಳು ಕೂಡ ಸಂಖ್ಯಾ ಗಣಕಯಂತ್ರಗಳಾಗಿವೆ. ಈಗ ನಾವು ಪ್ರೆಸೆಂಟಾಗಿ ಯೂಸ್ ಮಾಡುವಂತಹ ಕಂಪ್ಯೂಟರ್ಗಳೆಲ್ಲವೂ ಕೂಡ ಡಿಜಿಟಲ್ ಕಂಪ್ಯೂಟರ್ಗಳು ಆಗಿರುತ್ತೆ ಅನ್ನುವಂಥದ್ದು. ಮತ್ತು ಸಂಖ್ಯಾ ಗಣಕಯಂತ್ರಗಳಿಂದ ಉತ್ಪತ್ತಿಯಾಗುವಂತಹ ಶಬ್ದವು ಅತಿ ಕಡಿಮೆ ಇದ್ದು ಎಕ್ಯುರೇಸಿ ಮೇಲೆ ಇದು ಪರಿಣಾಮ ಬೀರುವುದಿಲ್ಲ. ಅಂದರೆ ಎಕ್ಯುರೇಟ್ ಆಗಿರುವಂತಹ ಮಾಹಿತಿಯನ್ನು ಇದು ನೀಡುತ್ತೆ, ಎಕ್ಯುರೇಸಿ ಹೆಚ್ಚಾಗಿರುತ್ತೆ. ಆದರೆ ಅನಲಾಗ್ ಕಂಪ್ಯೂಟರ್ಗಳಲ್ಲಿ ಎಕ್ಯುರೇಸಿ ಹೆಚ್ಚಾಗಿರೋದಿಲ್ಲ ಅನ್ನುವಂಥ ಅಂಶವನ್ನು ನಾವು ನೋಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದು ಸಾದೃಶ್ಯ ಕಂಪ್ಯೂಟರ್ಗಳಿಗಿಂತ ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ. ಅನಲಾಗ್ ಕಂಪ್ಯೂಟರ್ಗಳಿಗೆ ಹೋಲಿಸಿದ್ರೆ ಡಿಜಿಟಲ್ ಕಂಪ್ಯೂಟರ್ಗಳು ಬಹಳ ಫಾಸ್ಟಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಮತ್ತು ದತ್ತಾಂಶ ಸಂಗ್ರಹಣೆ ಸರಳವಾಗಿದೆ. ಅನಲಾಗ್ ಕಂಪ್ಯೂಟರಲ್ಲಿ ದತ್ತಾಂಶ ಸಂಗ್ರಹಣೆ ಸಂಕೀರ್ಣವಾಗಿದ್ದರೆ ಡಿಜಿಟಲ್ ಕಂಪ್ಯೂಟರಲ್ಲಿ ಆ ಒಂದು ಮಿತಿಯನ್ನು ಹೋಗಲಾಡಿಸಿ ದತ್ತಾಂಶ ಸಂಗ್ರಹಣೆಯನ್ನು ಅತ್ಯಂತ ಸರಳವಾಗಿ ಮಾಡುವಂತಹ ವ್ಯವಸ್ಥೆಯನ್ನು ಇಲ್ಲಿ ಅಳವಡಿಸ್ಕೊಳ್ಳಲಾಗಿರುತ್ತೆ ಅನ್ನುವಂಥದ್ದು. ಓಕೆ, ಸೊ ಇದಿಷ್ಟು ಏನಾಗುತ್ತೆ ಡಿಜಿಟಲ್ ಕಂಪ್ಯೂಟರ್ನಲ್ಲಿ ಬರುವಂತಹ ವಿಶೇಷವಾದಂತಹ ಅಂಶಗಳು. ಈ ಎಲ್ಲ ವಿಶೇಷತೆಗಳು ಇರೋದ್ರಿಂದ ನಾವೀಗ ಪ್ರೆಸೆಂಟಾಗಿ ಯೂಸ್ ಮಾಡ್ತಾ ಇರುವಂತಹ ಕಂಪ್ಯೂಟರ್ಗಳು ಯಾವ ವಿಧದ ಕಂಪ್ಯೂಟರ್ ಅಂತ ಪ್ರಶ್ನೆ ಬಂದರೆ ಡಿಜಿಟಲ್ ಕಂಪ್ಯೂಟರ್ ಅನ್ನುವಂಥದ್ದು ನಮ್ಮ ಉತ್ತರ ಆಗಿರಬೇಕಾಗತ್ತೆ. ಓಕೆನಾ? ಸೊ ಇನ್ನು ಮುಂದಿನ ಒಂದು ಕ್ಲಾಸಿಫಿಕೇಷನ್ ಯಾವುದು ಅಂತ ನೋಡೋಣ. ಕ್ಲಾಸಿಫಿಕೇಷನ್ನಲ್ಲಿ ನೆಕ್ಸ್ಟ್ ಬರುವಂಥದ್ದು ಹೈಬ್ರಿಡ್ ಕಂಪ್ಯೂಟರ್. ಇದನ್ನು ನಾವು ಮಿಶ್ರ ಕಂಪ್ಯೂಟರ್ ಅಂತ ಕೂಡ ಹೇಳ್ತೀವಿ. ಈಗ ನಾವಿಲ್ಲಿ ನೋಡ್ತಾ ಇರುವಂತಹ ಚಿತ್ರ ಹೈಬ್ರಿಡ್ ಕಂಪ್ಯೂಟರ್ಸ್ನ ಚಿತ್ರವಾಗಿರುತ್ತೆ. ಇದನ್ನು ನಾವು ಯಾಕೆ ಮಿಶ್ರ ಕಂಪ್ಯೂಟರ್ ಅಂತ ಹೇಳ್ತೀವಿ ಅಂದರೆ, ಇಲ್ಲಿ ನೋಡಿ, ಈ ಕಂಪ್ಯೂಟರ್ಗಳು ಅನಲಾಗ್ ಮತ್ತು ಡಿಜಿಟಲ್ ಎರಡೂ ಕಂಪ್ಯೂಟರ್ಗಳ ತತ್ವವನ್ನು ಬಳಸಿ ಕಾರ್ಯವನ್ನು ನಿರ್ವಹಿಸುತ್ತೆ. ಈಗ ನಾವು ಎರಡು ಪಾರ್ಟ್ ನೋಡಿದ್ವಲ್ವ, ಮೊದಲನೇದಾಗಿ ಅನಲಾಗ್ ಅಂದರೆ ಸಾದೃಶ್ಯ ಕಂಪ್ಯೂಟರ್ ಮತ್ತು ನೆಕ್ಸ್ಟ್ ಡಿಜಿಟಲ್ ಕಂಪ್ಯೂಟರ್ ಅಂದರೆ ಸಂಖ್ಯಾ ಕಂಪ್ಯೂಟರ್ ಅಂತ ನೋಡಿದ್ವಿ. ಅವೆರಡರ ಒಂದು ತತ್ವವನ್ನು ಮಿಶ್ರಣ ಮಾಡಿಕೊಂಡು ಈ ಒಂದು ಕಂಪ್ಯೂಟರ್ನಲ್ಲಿ ಅಳವಡಿಸಿರೋದ್ರಿಂದ ಇದನ್ನು ಮಿಶ್ರ ಕಂಪ್ಯೂಟರ್ ಅಂತ ಹೇಳುವಂಥದ್ದು. ಇವುಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅಂದರೆ, ಇವುಗಳಲ್ಲಿ ಕೆಲವು ಕಾರ್ಯಗಳು ಅನಲಾಗ್ ರೂಪದಲ್ಲಿ ಮತ್ತು ಕೆಲವು ಕಾರ್ಯಗಳು ಡಿಜಿಟಲ್ ರೂಪದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗಾಗಿ ಇದನ್ನು ನಾವು ಮಿಶ್ರ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇವುಗಳನ್ನು ಹೆಚ್ಚಾಗಿ ಯಾವುದರಲ್ಲಿ ಬಳಸ್ಕೊಳ್ತಾರೆ ಅಂದರೆ ಔದ್ಯಮಿಕ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಹೈಬ್ರಿಡ್ ಕಂಪ್ಯೂಟರ್ಗಳನ್ನು ಬಳಸ್ಕೊಳ್ತಾರೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶಗಳಾಗಿತ್ತು. ಇನ್ನು ಮುಂದಿನ ಒಂದು ಕ್ಲಾಸಿಫಿಕೇಷನ್ ಯಾವುದು ಅಂತ ನೋಡೋಣ. ಇಲ್ಲಿ ನೋಡಿ, ಈಗ ನಾವು ಪ್ರಾರಂಭದಲ್ಲಿ ಬರುವಂತಹ ಮೂರು ವಿಧಗಳನ್ನು ನೋಡಿದ್ವಿ. ಓಕೆ, ಒಂದು ನಿಮಿಷ. ಅನಲಾಗ್ ಅಂದರೆ ಏನು ಅಂತ ನೋಡಿದ್ವಿ, ಅನಲಾಗ್ ಕಂಪ್ಯೂಟರ್ಸ್ ಅಂದರೆ ಏನು ಅಂತ ಆಯಿತು. ನೆಕ್ಸ್ಟು ಅನಲಾಗ್ ಆಯಿತು, ಡಿಜಿಟಲ್ ಆಯಿತು, ನೆಕ್ಸ್ಟ್ ಹೈಬ್ರಿಡ್ ಕಂಪ್ಯೂಟರ್ ಅಂದರೆ ಏನು ಅಂತ ನೋಡಿದ್ವಿ. ಈಗ ಡಿಜಿಟಲ್ ಕಂಪ್ಯೂಟರಲ್ಲಿ ನೆಕ್ಸ್ಟ್ ಬರುವಂಥದ್ದು ಪರ್ಪಸ್ ವೈಸ್ ಮತ್ತು ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸ್ ಅಂತ ಬರುತ್ತೆ. ಸೊ ಅದನ್ನು ನೋಡೋಣ. ಓಕೆ, ನಾವು ಡಿಜಿಟಲ್ ಕಂಪ್ಯೂಟರ್ಗಳನ್ನ ಎರಡು ಉದ್ದೇಶಗಳಿಗಾಗಿ ಬಳಸ್ತೀವಿ ಅಂತ ಹೇಳಿದ್ವಿ. ಒಂದು ಜನರಲ್ ಪರ್ಪಸ್ ಕಂಪ್ಯೂಟರ್ಸ್, ಇನ್ನೊಂದು ಸ್ಪೆಷಲ್ ಪರ್ಪಸ್ ಕಂಪ್ಯೂಟರ್, ಅಂದರೆ ಸಾಮಾನ್ಯ ಉದ್ದೇಶ ಮತ್ತು ಇನ್ನೊಂದು ವಿಶೇಷ ಉದ್ದೇಶಕ್ಕಾಗಿ ಬಳಸುವಂಥದ್ದು. ಸೊ ಅದನ್ನೇ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಮೊದಲನೇದಾಗಿ ಬರುವಂಥದ್ದು ಸಾಮಾನ್ಯ ಉದ್ದೇಶಕ್ಕಾಗಿ ಬಳಸಲ್ಪಡುವಂತಹ ಕಂಪ್ಯೂಟರ್ಗಳು. ಇದನ್ನು ನಾವು ಇಂಗ್ಲೀಷಲ್ಲಿ ಜನರಲ್ ಪರ್ಪಸ್ ಕಂಪ್ಯೂಟರ್ಸ್ ಅಂತ ಹೇಳ್ತೀವಿ. ಇವುಗಳನ್ನು ಬೇರೆ ಬೇರೆ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸಲು ನಾವು ಬಳಸ್ತೀವಿ. ಸಾಮಾನ್ಯವಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಬಳಸುವಂಥದ್ದು ಜನರಲ್ ಪರ್ಪಸ್ ಕಂಪ್ಯೂಟರ್ಸ್ಗಳನ್ನ ಬಳಸ್ತೀವಿ. ಇನ್ನು ಮತ್ತೊಂದು ವಿಧ ಅಂದರೆ ವಿಶೇಷ ಉದ್ದೇಶಕ್ಕಾಗಿ ಬಳಸಲ್ಪಡುವಂತಹ ಕಂಪ್ಯೂಟರ್ಗಳು ಸ್ಪೆಷಲ್ ಪರ್ಪಸ್ ಕಂಪ್ಯೂಟರ್ಸ್. ಇವು ಒಂದೇ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಬಳಸಲಾಗುತ್ತದೆ. ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ಇರುವಂತಹ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಈ ರೀತಿಯ ವಿಶೇಷವಾಗಿರುವಂತಹ ಕಂಪ್ಯೂಟರ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಸೊ ಅದಿಷ್ಟೇ ಕಾರ್ಯವನ್ನು ಈ ವಿಶೇಷ ಉದ್ದೇಶಕ್ಕಾಗಿ ಬಳಸುವಂತಹ ಕಂಪ್ಯೂಟರ್ಗಳು ಕಾರ್ಯವನ್ನು ನಿರ್ವಹಿಸುತ್ತೆ. ಓಕೆ, ಇನ್ನುಳಿದಂತಹ ಎಲ್ಲ ವಿಧದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಜನರಲ್ ಪರ್ಪಸ್ ಕಂಪ್ಯೂಟರ್ಸ್ಗಳನ್ನ ಬಳಸ್ಕೊಳ್ತೀವಿ ಅನ್ನುವಂಥ ಅಂಶವನ್ನು ನೆನ್ಪಿಟ್ಕೊಳ್ಳಿ. ಇನ್ನು ಮುಂದಿನ ಅಂಶವನ್ನು ನೋಡೋಣ.
ಈಗ ನಾವು ಡಿಜಿಟಲ್ ಕಂಪ್ಯೂಟರಲ್ಲಿ ಬರುವಂತಹ ಮೊದಲನೇ ವಿಧವಾಗಿರೋದು ಪರ್ಪಸ್ ವೈಸ್, ಅಂದರೆ ಉದ್ದೇಶ ಆಧಾರಿತ ಕಂಪ್ಯೂಟರ್. ಒಂದು ಸ್ಪ ವಿಶೇಷ ಉದ್ದೇಶ ಕಂಪ್ಯೂಟರ್ಸ್ಗಳು ಮತ್ತು ಸಾಮಾನ್ಯ ಉದ್ದೇಶ ಕಂಪ್ಯೂಟರ್ಸ್, ಸ್ಪೆಷಲ್ ಪರ್ಪಸ್ ಮತ್ತು ಜನರಲ್ ಪರ್ಪಸ್ ಕಂಪ್ಯೂಟರ್ಸ್ನ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಂಡ್ವಿ. ಈಗ ನೆಕ್ಸ್ಟ್ ಬರುವಂಥದ್ದು size and performance wise. Okay, size and performance wise ಅದರಲ್ಲಿ ನಾವು ನಾಲ್ಕು ವಿಧಗಳನ್ನು ನೋಡ್ತೀವಿ. ಒಂದು micro computer, mini computer, main frame computer ಮತ್ತು ಸೂಪರ್ ಕಂಪ್ಯೂಟರ್. ಇದರ ಕುರಿತಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನಮಗೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುವಂಥದ್ದು. ಸೊ ಪ್ರತಿಯೊಂದನ್ನು ಕೂಡ ವಿವರವಾಗಿ ನೋಡ್ಕೊಳ್ಬೇಕಾಗತ್ತೆ. ಡಿಜಿಟಲ್ ಕಂಪ್ಯೂಟರ್ಗಳನ್ನು ಗಾತ್ರ ಮತ್ತು ಸಾಮರ್ಥ್ಯದ ಆಧಾರದ ಮೇಲೆ ವರ್ಗೀಕರಣ ಮಾಡ್ತೀವಿ. ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸ್ ನಾವು ಅದನ್ನು ನಾಲ್ಕು ಭಾಗಗಳಾಗಿ ಕ್ಲಾಸಿಫೈ ಮಾಡ್ತೀವಿ. ಮೊದಲನೇದು ಮೈಕ್ರೋ ಕಂಪ್ಯೂಟರ್, ಎರಡನೇದು ಮಿನಿ ಕಂಪ್ಯೂಟರ್, ಮೂರನೇದು ಮೇನ್ ಫ್ರೇಮ್ ಕಂಪ್ಯೂಟರ್ ಮತ್ತು ನಾಲ್ಕನೇದಾಗಿ ಸೂಪರ್ ಕಂಪ್ಯೂಟರ್. ಈಗ ಮೊದಲನೇದಾಗಿ ಬರುವಂಥದ್ದು ಸೂಕ್ಷ್ಮ ಕಂಪ್ಯೂಟರ್. ಇದನ್ನು ನಾವು ಇಂಗ್ಲೀಷಲ್ಲಿ ಮೈಕ್ರೋ ಕಂಪ್ಯೂಟರ್ ಅಂತ ಹೇಳ್ತೀವಿ. ಮತ್ತು ಇವುಗಳನ್ನು ನಾವು ಪರ್ಸ್ನಲ್ ಕಂಪ್ಯೂಟರ್ ಅಥವಾ ಪಿ ಸಿ ಅಂತ ಏನು ಹೇಳ್ತೀವಿ ಆ ಒಂದು ಹೆಸರಿನಿಂದ ಕೂಡ ಕರಿತೀವಿ. ಇದು ಮೈಕ್ರೋ ಪ್ರೊಸೆಸರನ್ನು ಹೊಂದಿರುತ್ತದೆ. ಓಕೆ, ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಉದಾಹರಣೆಗಳನ್ನು ನಾವು ಹೇಳೋದಾದರೆ I B M P C, Apple X, Apple X one, Sony, Dell computers ಇವೆಲ್ಲವೂ ಕೂಡ ಸೂಕ್ಷ್ಮ ಕಂಪ್ಯೂಟರ್ನ ಉದಾಹರಣೆಗಳಾಗಿರುತ್ತೆ. ನಮಗೆ ಉದಾಹರಣೆಗಳನ್ನು ಇಟ್ಕೊಂಡು ಪ್ರಶ್ನೆಯನ್ನು ಯಾವ ರೀತಿ ಕೇಳ್ಬೋದು ಅಂದರೆ, ಈಗ ಸೋನಿ ಅಥವಾ ಡೆಲ್ ಕಂಪ್ಯೂಟರ್ಸ್ ಇದು ಯಾವುದಾದ್ರೂ ಒಂದೆರಡನ್ನು ಕೊಟ್ಟು ಇದು ಯಾವ ವಿಧದ ಕಂಪ್ಯೂಟರ್ಗಳು ಅಂತ ಪ್ರಶ್ನೆ ಬಂದರೆ ನಾವು ಮೈಕ್ರೋ ಕಂಪ್ಯೂಟರ್ ಅಥವಾ ಸೂಕ್ಷ್ಮ ಕಂಪ್ಯೂಟರ್ ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗತ್ತೆ. ಓಕೆ, ಇದೇ ರೀತಿಯಾಗಿ ನೆಕ್ಸ್ಟ್ ಬರುವಂಥದ್ದು ಮಿನಿ ಕಂಪ್ಯೂಟರ್, ಚಿಕ್ಕ ಕಂಪ್ಯೂಟರ್ಸ್ ಅಂತ ಬರುತ್ತೆ. ಸೊ ಅದನ್ನು ನೋಡೋಣ. ಚಿಕ್ಕ ಕಂಪ್ಯೂಟರ್ ಅಥವಾ ಮಿನಿ ಕಂಪ್ಯೂಟರ್ ಇವು ಬಹು ಬಳಕೆದಾರರ ವ್ಯವಸ್ಥೆಯನ್ನು ಹೊಂದಿದೆ, ಅಂದರೆ ಮಲ್ಟಿ ಯೂಸರ್ ಸಿಸ್ಟಮ್ ಇರುವಂಥದ್ದು. ಇವುಗಳನ್ನು ರಿಯಲ್ ಟೈಮ್ ಅಪ್ಲಿಕೇಶನ್ಗಳಲ್ಲಿ ಬಳಸ್ತಾರೆ ಮತ್ತು ಇವುಗಳನ್ನು ಮಿಡ್ ರೇಂಜ್ ಸರ್ವರ್ಗಳೆಂದು ಕೂಡ ಕರೆಯುತ್ತಾರೆ. ಇಲ್ಲಿ ಪ್ರಶ್ನೆ ಆಗುವಂಥದ್ದು ಯಾವ ಕಂಪ್ಯೂಟರ್ಗಳನ್ನು ಮಿಡ್ ರೇಂಜ್ ಸರ್ವರ್ ಅಂತ ಕರೀತಾರೆ ಅಂತ ಪ್ರಶ್ನೆ ಆದರೆ ನಮ್ಮ ಉತ್ತರ ಏನಾಗಬೇಕು? ಮಿನಿ ಕಂಪ್ಯೂಟರ್ ಅಥವಾ ಚಿಕ್ಕ ಕಂಪ್ಯೂಟರ್ ಅನ್ನೋದು ಉತ್ತರ ಆಗಿರುತ್ತೆ. ಮತ್ತು ಇವುಗಳನ್ನು ಯಾವ ಕ್ಷೇತ್ರಗಳಲ್ಲಿ ಬಳಸ್ತಾರೆ ಅಂತ ಕೇಳಿದರೆ ಇವುಗಳನ್ನು ಇಂಜಿನಿಯರಿಂಗ್ ಮತ್ತು ಕ್ಯಾಡ್ ಕ್ಷೇತ್ರಗಳಲ್ಲಿ ಬಳಸ್ತಾರೆ. ಕ್ಯಾಡ್ ಫುಲ್ ಫಾರ್ಮನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಕ್ಯಾಡ್ ಅಂದರೆ ಕಂಪ್ಯೂಟರ್ ಏಡೆಡ್ ಡಿಸೈನ್. ಈ ಒಂದು ಕ್ಷೇತ್ರದಲ್ಲೂ ಕೂಡ ಮಿನಿ ಕಂಪ್ಯೂಟರ್ಗಳನ್ನು ಬಳಸ್ತಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನು ನೋಡೋಣ. I B M seventeen, Digital Alpha, I B M R S six thousand, in Sun Ultra Sun Ultra ಅನ್ನುವಂಥದ್ದು ಕೂಡ ಚಿಕ್ಕ ಕಂಪ್ಯೂಟರ್ ಅಥವಾ ಮಿನಿ ಕಂಪ್ಯೂಟರ್ನ ಉದಾಹರಣೆ ಆಗಿರುವಂಥದ್ದು.
ಓಕೆನಾ? ಸೊ ಈಗ ಕ್ಲಾಸಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಇಷ್ಟು ನೋಟ್ಸನ್ನು ನೀವು ಮಾಡ್ಕೊಳ್ತಾ ಹೋದರೆ ಪರೀಕ್ಷೆಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಂಗಾಗತ್ತೆ. ಇನ್ನು ಮುಂದಿನ ವಿಧವನ್ನು ನೋಡೋಣ. ನೆಕ್ಸ್ಟ್ ಬರುವಂಥದ್ದು ಮೇನ್ ಫ್ರೇಮ್ ಕಂಪ್ಯೂಟರ್ ಅಂತ ಬರುತ್ತೆ. ಮೇನ್ ಫ್ರೇಮ್ ಕಂಪ್ಯೂಟರ್ ಅಂದರೆ ಅದನ್ನು ನಾವು ಕನ್ನಡದಲ್ಲಿ ಪ್ರಧಾನ ಚೌಕಟ್ಟಿನ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇವು ವೇಗದ ಸಾಗಣೆ ಮತ್ತು ಸಂಸ್ಕರಣಾ ಶಕ್ತಿಯನ್ನು ಹೊಂದಿರುವಂತಹ ಕಂಪ್ಯೂಟರ್ಗಳಾಗಿರುತ್ತೆ. ಇವುಗಳನ್ನು ನೂರರಿಂದ ಸಾವಿರ ಬಳಕೆದಾರರು ಒಮ್ಮೆಲೇ ಬಳಸಬಹುದಾಗಿದೆ. ಇವುಗಳನ್ನು ಹೆಚ್ಚಾಗಿ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಬಳಸ್ತಾರೆ. ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಯಾವ ಕಂಪ್ಯೂಟರ್ಗಳನ್ನು ಹೆಚ್ಚಾಗಿ ಬಳಸ್ತಾರೆ ಅಂದರೆ ಮೇನ್ ಫ್ರೇಮ್ ಕಂಪ್ಯೂಟರ್ಗಳನ್ನು ಬಳಸ್ತಾರೆ ಅನ್ನುವಂತಹ ಮಾಹಿತಿಯನ್ನು ನೆನ್ಪಿಟ್ಕೊಂಡಿರಿ. ಓಕೆ, ಸೊ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ ಆದರೆ I B M S bar three ninety, D E C VAX eight thousand eight hundred, UNIVAC one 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 zero one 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 zero, okay, I B M three seventy. So ಇದಿಷ್ಟನ್ನು ನೀವು ನೋಟ್ ಮಾಡ್ಕೊಳ್ಬೇಕು. ಇದನ್ನು ಎಕ್ಸಾಂಪಲ್ ಎಕ್ಸಾಂಪಲ್ಗಳು ಬಹಳಷ್ಟು ಕನ್ಫ್ಯೂಸ್ ಆಗುತ್ತೆ, ಬಟ್ ಆದರೆ ರಿವಿಷನ್ ಮಾಡ್ಕೊಳ್ಳುವಾಗ ಒಂದೆರಡು ಮೂರು ಬಾರಿ ಕಣ್ಣಾಯಿಸ್ತಾ ಇರಿ. ಓಕೆ, I B M ಅನ್ನೋದು ಕಡೆ ಎಲ್ಲ ಕಡೆಯೂ ಬರುತ್ತೆ, ಬಟ್ ಆದರೆ ಅಲ್ಲಿ ವರ್ಷನ್ಗಳು ಬದಲಾಗ್ತಾ ಹೋಗುತ್ತೆ. ಸೊ ಅದನ್ನು ನೋಡ್ಕೊಳ್ತಾ ಹೋಗಬೇಕಾಗತ್ತೆ. ಓಕೆ, I B M ಇಲ್ಲಿ ಎರಡಿದೆ ನೋಡಿ. ಮೇನ್ ಫ್ರೇಮ್ ಕಂಪ್ಯೂಟರಲ್ಲಿ I B M S bar three ninety ಮತ್ತು I B M three seventy, ಇದೆರಡೂ ಕೂಡ ಮೇನ್ ಫ್ರೇಮ್ ಕಂಪ್ಯೂಟರ್ನ ಉದಾಹರಣೆ ಆಗಿರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಸೂಪರ್ ಕಂಪ್ಯೂಟರ್ ಬರುತ್ತೆ. ಸೂಪರ್ ಕಂಪ್ಯೂಟರ್ ಇದನ್ನು ಕನ್ನಡದಲ್ಲೂ ಕೂಡ ಸೂಪರ್ ಕಂಪ್ಯೂಟರ್ ಅಂತಲೇ ಹೇಳುವಂಥದ್ದು. ಇದು ಅತಿ ವೇಗದ ಕಂಪ್ಯೂಟರ್ ಆಗಿರುವಂಥದ್ದು. ಇವು ವೇಗ ಇದರ ವೇಗವನ್ನು ನಾವು ಫ್ಲಾಪ್ಸ್ಗಳಲ್ಲಿ ಅಳತೆ ಮಾಡ್ತೀವಿ. ಫ್ಲಾಪ್ಸ್ ಅಂದರೆ ಇದರ full form floating point operations per second. ಇದು ಕೂಡ ಯಾವುದೋ ಒಂದು ಎಕ್ಸಾಮಲ್ಲಿ ಕೇಳಿರುವಂಥದ್ದು. ಫ್ಲಾಪ್ಸ್ನ ಫುಲ್ ಫಾರ್ಮ್ ಕೇಳಿದರು, floating point operation per second. ಅಂದರೆ ಯಾವ ಇದು ಸೂಪರ್ ಕಂಪ್ಯೂಟರನ್ನು ಯಾವ ಒಂದು ಇದರಲ್ಲಿ ಅಳತೆ ಅಳತೆ ಮಾಡ್ತೀವಿ ಅಂತ ಏನೋ ಪ್ರಶ್ನೆ ಆಗಿರಬೇಕು. ಕ್ವಶನ್ ಆನ್ಸರ್ ಸೆಷನ್ ಮಾಡುವಾಗ ನಾನು ನಿಮಗೆ ನಿಮಗೆ ಈ ಪ್ರಶ್ನೆ ಸಿಕ್ಕರೆ ಅದನ್ನು ಮತ್ತೊಮ್ಮೆ ತಿಳಿಸ್ತೀನಿ. ಓಕೆ, ಇವುಗಳ ವೇಗವನ್ನು ನಾವು ಫ್ಲಾಪ್ಸ್ಗಳಲ್ಲಿ ಅಳತೆ ಮಾಡ್ತೀವಿ ಅನ್ನೋದನ್ನು ನೆನ್ಪಿಟ್ಕೊಡಿ. ಮತ್ತು ಇದನ್ನು ಯಾವ ಕ್ಷೇತ್ರಗಳಲ್ಲಿ ಬಳಸ್ತೀವಿ ಅಂದರೆ ಇವುಗಳನ್ನು ಹವಾಮಾನ ಮುನ್ಸೂಚನೆ, ಸಂಶೋಧನೆ ಮತ್ತು ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಬಳಕೆ ಮಾಡ್ತೀವಿ. ಸೂಪರ್ ಕಂಪ್ಯೂಟರ್ಗಳಿಗೆ ಉದಾಹರಣೆ ಅಂದರೆ I B M's Deep Blue, Cray line etcetera. Okay, Cray line ಮತ್ತು I B M's Deep Blue ಅನ್ನುವಂತಹ ಕಂಪ್ಯೂಟರ್ಗಳು ಸೂಪರ್ ಕಂಪ್ಯೂಟರ್ಗಳಾಗಿರುತ್ತೆ. ಈಗ ಸೂಪರ್ ಕಂಪ್ಯೂಟರ್ಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ಸೊ ಅದನ್ನು ನೋಡೋಣ. ಸೂಪರ್ ಕಂಪ್ಯೂಟರ್ಗಳಿಗೆ ಸಂಬಂಧಪಟ್ಟಂತೆ ಕೇಳ್ಬೋದಾದಂತಹ ಪ್ರಶ್ನೋತ್ತರಗಳನ್ನು ಜಸ್ಟ್ ನಾನಿಲ್ಲಿ ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಕ್ರೇ ಒನ್ ಅನ್ನುವಂಥದ್ದು ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಆಗಿರುತ್ತೆ. ಪ್ರಶ್ನೆ ಏನಾಗ್ಬೋದು, ವಿಶ್ವದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂದರೆ ಕ್ರೇ ಒನ್. ಇದನ್ನು ಉತ್ಪಾದಿಸಿದಂತಹ company Seymour R Cray nineteen seventy ಸಿಕ್ಸಲ್ಲಿ ಈ ಒಂದು ಸೂಪರ್ ಕಂಪ್ಯೂಟರ್ನ ಉತ್ಪಾದನೆ ಮಾಡಲಾಗಿತ್ತು. ಇನ್ನು ಪರಮ್ ಎಂಬ ಸೂಪರ್ ಕಂಪ್ಯೂಟರ್ ಉತ್ಪಾದಿಸಿದ ಭಾರತದ ಕಂಪನಿ ಅಂದರೆ ಸಿ ಕ್ಯಾಡ್ ಅನ್ನುವಂತಹ ಕಂಪನಿ.
ಈ ಒಂದು ಪರಂ ಸೂಪರ್ ಕಂಪ್ಯೂಟರನ್ನು ಉತ್ಪಾದನೆ ಮಾಡಿರುವಂಥದ್ದು. ಇನ್ನು ಪರಂ ಕಾಂಚನ್ಜುಂಗ ಇತ್ತೀಚೆಗೆ ಭಾರತದಲ್ಲಿ ತಯಾರಾದಂತಹ ಸೂಪರ್ ಕಂಪ್ಯೂಟರ್. ಇದನ್ನು ಉತ್ಪಾದನೆ ಮಾಡಿದ್ದು ಯಾವ ಒಂದು ಸಂಸ್ಥೆ ಅಂದರೆ ಎನ್ ಐ ಟಿ ಸಿಕ್ಕಿಂ ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಸೂಪರ್ ಕಂಪ್ಯೂಟರನ್ನು ತಯಾರಿ ಮಾಡಿರುವಂಥದ್ದು. Next point Tianhe two. Okay, Tianhe two ಅನ್ನುವಂಥದ್ದು ಪ್ರಪಂಚದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಆಗಿರುತ್ತೆ. ಈ ಟಿಯಾನ್ಹೆ ಅನ್ನುವಂಥದ್ದು ಒಂದು ಚೈನೀಸ್ ವರ್ಡ್ ಆಗಿದ್ದು, ಚೈನೀಸ್ ಇದನ್ನು ಉಚ್ಚಾರಣೆ ಮಾಡುವಂಥದ್ದು ಮಾಡುವಂಥದ್ದೇ ಬೇರೆ ಒಂದು ಉಚ್ಚಾರಣೆ ಇರುತ್ತೆ. ಜಸ್ಟ್ ನಾವು ಇದನ್ನು ನೆನ್ಪಿಟ್ಕೊಳ್ಳೋಣ. ಪ್ರಪಂಚದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಯಾವುದು ಅಂದರೆ ಟಿಯಾನ್ಹೆ ಕಂಪ್ಯೂಟರ್. ಇದನ್ನು ಉತ್ಪಾದನೆ ಮಾಡಿದಂತಹ ದೇಶ ಯಾವುದು ಅಂದರೆ ಚೀನಾ ಆಗಿದ್ದು, ಯಾವ ಯೂನಿವರ್ಸಿಟಿ ಅಂದರೆ N U D T university. N U D T ಅಂದರೆ National University of Defence Technology ಅನ್ನುವಂಥ ಒಂದು ಯೂನಿವರ್ಸಿಟಿ ಎರಡು ಸಾವಿರದ ಹದಿಮೂರರಲ್ಲಿ ಈ ಒಂದು ಅತಿ ವೇಗದ ಸೂಪರ್ ಕಂಪ್ಯೂಟರನ್ನು ನಿರ್ಮಾಣ ಮಾಡುತ್ತೆ. ಇದು ಪ್ರಪಂಚದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಅನ್ನೋದು ವಿಶೇಷತೆ. ಇದರ ವೇಗ thirty three point eight six peta flops. Flops ಅಂದರೆ floating point operation per second ಅನ್ನುವಂಥದ್ದು ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಸೊ ಇದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಇದು ಡಿಜಿಟಲ್ ಕಂಪ್ಯೂಟರಲ್ಲಿ ಬರುವಂತಹ ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸ್ ಕಂಪ್ಯೂಟರ್ಸ್ಗಳಾಗಿರುತ್ತೆ. ನಾಲ್ಕು ವಿಧ ಕೂಡ ನೋಡ್ಕೊಂಡಿದ್ದೀವಿ. ಒಂದನೇದು ಸೂಕ್ಷ್ಮ ಕಂಪ್ಯೂಟರ್ ಅಂದರೆ micro computer, next mini computer, main frame computer ಮತ್ತು ಸೂಪರ್ ಕಂಪ್ಯೂಟರ್. ಓಕೆ, ಇದಿಷ್ಟು ಕ್ಲಾಸಿಫಿಕೇಷನ್ ಅಲ್ಲದೆ ಮತ್ತೊಂದು ಪುಸ್ತಕದಲ್ಲಿ ನಾನು ಓದಿರುವಂತಹ ಮಾಹಿತಿ ಇಲ್ಲಿ ನೋಡಿ. ಗಣಕಯಂತ್ರದ ವಿಧಗಳನ್ನು ನಾವು ಈ ರೀತಿ ಕೂಡ ವಿಂಗಡಣೆ ಮಾಡ್ತೀವಿ. Types of computers based on numbers of users, ಅಂದರೆ ಎಷ್ಟು ಜನ ಅದನ್ನು ಬಳಸ್ತಾರೋ ಸೊ ಅದರ ಒಂದು ಕ್ಲಾಸಿಫಿಕೇಷನನ್ನು ಮಾಡಿರುವಂಥದ್ದು. ಏಕವ್ಯಕ್ತಿ ಬಳಕೆದಾರರ ಕಂಪ್ಯೂಟರನ್ನು ನಾವು ಸಿಂಗಲ್ ಯೂಸರ್ ಕಂಪ್ಯೂಟರ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟು ಬಹುವ್ಯಕ್ತಿ ಬಳಕೆದಾರ ಮಲ್ಟಿ ಯೂಸರ್, ಇನ್ನೊಂದು ಬಳಕೆದಾರ ರಹಿತ ಯೂಸರ್ಲೆಸ್ ಕಂಪ್ಯೂಟರ್ಸ್ಗಳಂತ ಇದನ್ನು ಕ್ಲಾಸಿಫೈ ಮಾಡಿರುವಂಥದ್ದು. ಸೊ ಇದಿಷ್ಟು ಏನಾಗುತ್ತೆ ಕ್ಲಾಸಿಫಿಕೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಮಾಹಿತಿ. ಓಕೆ, ಕಂಪ್ಯೂಟರ್ಸಲ್ಲಿ ನಾವು ಮುಖ್ಯವಾಗಿ ಮೂರು ಕಂಪ್ಯೂಟರ್ಸ್ನ ನೋಡ್ತೀವಿ: ಅನಲಾಗ್ ಕಂಪ್ಯೂಟರ್, ಡಿಜಿಟಲ್ ಕಂಪ್ಯೂಟರ್ ಮತ್ತು ಹೈಬ್ರಿಡ್ ಕಂಪ್ಯೂಟರ್. ಡಿಜಿಟಲ್ ಕಂಪ್ಯೂಟರಲ್ಲಿ ಮತ್ತೆ ಪರ್ಪಸ್ ವೈಸ್ ಬಂತೆ size and performance wise computers ಅಂತ ಬರುತ್ತೆ. ಸೊ ಅದರ ಒಂದು ವಿವರಣೆಯನ್ನು ಡೀಟೇಲ್ ಆಗಿ ಇವತ್ತಿನ ಸೆಷನಲ್ಲಿ ತಿಳಿಸಿದ್ದೀನಿ. ಇದರ ಮೇಲೆ ನಮಗೆ group C ಮತ್ತು G P S T R ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಕೇಳುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸೊ ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಉಪಯುಕ್ತವಾದಂತಹ ಮಾಹಿತಿಗಳು ಅನ್ನೋದು ನನ್ನ ಅನಿಸಿಕೆಯಾಗಿರುತ್ತೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಸೆಷನ್ ಹೇಗನ್ನಿಸ್ತು ಪ್ರತಿಯೊಂದು ಕೂಡ ಸರಳವಾಗಿ ಅರ್ಥ ಮಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದರ ಬಗ್ಗೆ ನಾನು ಕ್ವೆಶನ್ ಆನ್ಸರ್ ಸೆಷನ್ ಕೂಡ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸೆಷನಲ್ಲಿ ಫಸ್ಟ್ ಒಂದು ಇತಿಹಾಸದ ಬಗ್ಗೆ ಇರುವಂತಹ ಪ್ರಶ್ನೆಗಳು ಜೊತೆಗೆ ಕಂಪ್ಯೂಟರ್ನ ವಿಧಗಳ ಮೇಲೆ ನಮಗೆ ಕೇಳಬಹುದಾದಂತಹ ಪ್ರಶ್ನೋತ್ತರಗಳನ್ನು ಅದನ್ನು ಲಿಸ್ಟ್ ಮಾಡಿಕೊಂಡು ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಫಸ್ಟು ಥಿಯರಿ ನಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ನಿಮಗೆ ಫಸ್ಟು ಥಿಯರಿ ಕ್ಲಾಸನ್ನು ಮಾಡಿರುವಂಥದ್ದು. ಈಗ ಅದಾದಮೇಲೆ ಅದರ ಮೇಲೆ ಕ್ವಶನ್ ಆನ್ಸರ್ ಯಾವ ರೀತಿ ಕೇಳ್ತಾರೆ ಅನ್ನುವಂತಹ ಒಂದು ಸೆಷನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಹೆಲ್ಪ್ ಆಗೋ ರೀತಿಯಲ್ಲಿ ಇನ್ನೊಂದು ಸೆಶ್ ಇನ್ನೊಂದು ಸೆಷನ್ ಇದೇ ಟಾಪಿಕ್ ಮೇಲೆ ಮಾಡಿಕೊಡ್ತೀನಿ. ಓಕೆ, ಸೊ ಇವತ್ತಿನ ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.